ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಭಾರ್ಗವ್ ಬೆಳಗ್ಗೆ 8 ಗಂಟೆಗೆ ತಯಾರಾಗಿದ್ದ. ಅವನ ಜ್ವರ ಪೂರ್ತಿ ವಾಸಿಯಾಗಿತ್ತು. ಹಿಂದಿನ ದಿನವೂ ಆಫೀಸಿಗೆ ಹೋಗಿ ಕೆಲಸ ಮಾಡಿದ್ದ. ಈ ದಿನ ಬೆಂಗಳೂರಿಗೆ ಮೀಟಿಂಗಿಗೆ ಹೋಗಬೇಕಿತ್ತು. ಹಾಗಾಗಿ ಬೇಗನೆ ಎದ್ದು ತಯಾರಾಗಿದ್ದ. ಇಂಟರ್ನ್ಯಾಷನಲ್ ಮೀಟಿಂಗ್ ಇತ್ತವನಿಗೆ. ಅಲ್ಲಿ ನೂರಾರು ಕಂಪನಿಗಳ ಮಧ್ಯೆ ತನ್ನ ಕಂಪನಿಯನ್ನು ಮುಂದಿಟ್ಟು ಮತ್ತೊಂದೆರಡು ದೇಶಗಳ ಸ್ನೇಹ ಬೆಳೆಸುವುದೇ ಅವ ಹೋಗುತ್ತಿರುವುದರ ಉದ್ದೇಶ. ಹಾಗಾಗಿ ಏನೊಂದೂ ಮರೆಯಬಾರದೆಂದು ಅತಿ ಲಕ್ಷ್ಯ ಕೊಟ್ಟು ತಯಾರಾಗುತ್ತಿದ್ದ. ಪೂರ್ಣ, ಶುಗರ್ಲೆಸ್ ಎಂದು ಪದೇ ಪದೇ ಕೂಗುತ್ತಲೇ ಇದ್ದ ಮಡದಿಯನ್ನು. ಮೂರನೇ ಬಾರಿ ಮೆಟ್ಟಿಲು ಹತ್ತಿ ಕೋಣೆಗೆ ಬಂದವಳು ಕೆಳಗೆ ಹೋಗಿರಲೇ ಇಲ್ಲ. ಅವನುಡುವ ಬಟ್ಟೆ, ಕರ್ಚೀಫ್, ವಾಚ್, ವ್ಯಾಲೆಟ್ ಎಲ್ಲವನ್ನೂ ಕೊಟ್ಟು ಮಂಚದಲ್ಲಿ ಕುಳಿತಿದ್ದಳು ಮುಖ ಊದಿಸಿಕೊಂಡು. ಅವ ಇವಳು ಆರಿಸಿಕೊಟ್ಟಿದ್ದ ಸೂಟ್ ಬಿಟ್ಟು ತಾನೇ ಆರಿಸಿ ಹೊಸ ಸೂಟ್ ತೊಟ್ಟಿದ್ದ. ಅದೇ ಅವಳ ಮುನಿಸಿಗೆ ಕಾರಣ. ಜೊತೆಗೆ ಅವ ಇನ್ನೂ ಏನಾದರೂ ಕೇಳುವನೇನೋ ಎಂಬ ಊಹೆಯಿಂದಲೂ ಕೆಳಗೆ ಹೋಗದೆ ಅಲ್ಲಿಯೇ ಇದ್ದಳು. ಕನ್ನಡಿಯ ಮುಂದೆ ನಿಂತು ತಯಾರಾದ ಭಾರ್ಗವ್ ಅವಳ ಮುಂದೆ ಬಂದು, ಏಯ್ ಶುಗರ್ಲೆಸ್, ಹೇಗೆ ಕಾಣ್ತಿದ್ದೀನಿ ನಾನು? ಕೇಳಿದ ಹುಬ್ಬೇರಿಸುತ್ತಾ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಯಾವಾಗಲೂ ಕಪ್ಪು ಬಣ್ಣವೇ ಮೊದಲ ಆಯ್ಕೆ ಅವನದ್ದು. ಅಂದು ಕೂಡ ಕಪ್ಪು ಬಣ್ಣದ ಶರ್ಟಿಗೆ ಮರೂನ್ ಬಣ್ಣದ ಬ್ಲೇಜರ್ ತೊಟ್ಟು ತಯಾರಾಗಿದ್ದ. ಮುದ್ದಿನ ಮಡದಿ ಮುನಿಸಿಕೊಂಡು ಕುಳಿತಿದ್ದಳಲ್ಲ, ಹಾಗಾಗಿ ಅವಳನ್ನು ಕಾಡಲು ಪ್ರಶ್ನಿಸಿದ. ಒಂಚೂರೂ ಚೆನ್ನಾಗಿಲ್ಲ. ನಾನು ಕೊಟ್ಟಿದ್ದ ಸೂಟ್ ತುಂಬ ಚೆನ್ನಾಗಿ ಕಾಣ್ತಿತ್ತು ನಿಮಗೆ. ಯಾವಾಗಲೂ ಈ ಕಪ್ಪು ಬಣ್ಣನೇ ಹಾಕ್ತೀರ ನೀವು, ಮುನಿಸಲ್ಲಿ ಒದರಿದಳು. Yes, I love black and ಈ ಸೂಟ್ನಲ್ಲಿ ನಾನು ತುಂಬ ಹ್ಯಾಂಡ್ಸಮಾಗಿ ಕಾಣ್ತಿದ್ದೀನಿ ಅಂತ ನನಗೆ ಗೊತ್ತಿದೆ ಎಂದವ ಅವಳೆದುರು ಬಂದು ನಿಂತ. ಅದು ನಿಮಗಷ್ಟೇ ಅನಿಸೋದು, ನನಗಲ್ಲ ಎಂದಳು ತಲೆ ಎತ್ತಿ. ನಿನಗೆ ನಾನು ಅಂದದ ಬಗ್ಗೆ ಏನೇ ಅನಿಸಿದ್ರೂ ಅನ್ನಿಸದೇ ಇದ್ದರೂ ನನಗೆ ವ್ಯತ್ಯಾಸ ಆಗೋದಿಲ್ಲ. ಯಾಕೆ ಹೇಳು? ಈ ಭಾರ್ಗವ್ಗೆ ಬೇಕಾದಷ್ಟು ಹುಡುಗಿರು ಫಿದಾ ಆಗಿದ್ದಾರೆ ಕಣೆ. ನಾನು ಒಂದು ಮೆಸೇಜ್ ಹಾಕಿದರೆ ಸಾಕು, ಓಡಿ ಬರ್ತಾರೆ ನನಗೋಸ್ಕರ ಎಂದವ ಕೆಣಕಿದ ಅವಳನ್ನು ಬೇಕೆಂದೇ. ಅವನ ಮಾತುಗಳಿಗೆ ಇನ್ನೂ ಉರಿದುಕೊಂಡವಳು ಮೇಲೆದ್ದು, ಹೌದಾ, ಹಾಗಾದರೆ ಅವ್ರ ಹತ್ರನೇ ಹೋಗು, ನನ್ನ ಹತ್ರ ಯಾಕೆ ಬರ್ತೀಯಾ? ಇನ್ನೊಂದು ಸರಿ ಶುಗರ್ಲೆಸ್ ಪೂರ್ಣ ಅಂತ ಕೂಗು, ಆಗ ಹೇಳ್ತೀನಿ ನಿನಗೆ. ಗದರಿ ಹೊರ ಹೋಗಲು ಹೆಜ್ಜೆ ಇಟ್ಟವಳ ಕೈ ಹಿಡಿದು ತಡೆದವ ಹೆಜ್ಜೆ ತಾನೇ ಮುಂದೆ ಬಂದು ಅವಳ ಮುಂದೆ ನಿಂತ. ಬಿಡು ನನ್ನನ್ನು, ಕೆಲಸ ಇದೆ ನನಗೆ, ನಿನ್ನ ಜೊತೆ ಮಾತಾಡೋಕ್ಕೆ ಏನಿಲ್ಲ ನನಗೆ ಎಂದವಳು ಅವನಿಂದ ಸರಿಯಲು ನೋಡಿದಾಗ ಅವಳ ಸೊಂಟ ಬಳಸಿ ನಿಂತ ಭಾರ್ಗವ್, ಅದೆಷ್ಟು ಬೇಗ ಕೋಪ ಬರುತ್ತೆ ನಿನಗೆ ಎಂದ ಪ್ರೀತಿಯಿಂದ.
ಯಾಕೆ ನಿನಗಷ್ಟೇ ಕೋಪ ಬರುತ್ತೆ ಅಂದ್ಕೊಂಡಿದ್ಯಾ ನೀನು? ಪೂರ್ಣ ಮಹೇಶ್ವರಿ ನಾನು, ನಿನಗಿಂತ ಜಾಸ್ತಿ ಕೋಪ ನನಗಿದೆ ಗತ್ತಲ್ಲಿ ಎಂದವಳ ಮೊಗ ಕೆಂಪಾಗಿತ್ತು. ಹಾಂ, ಕಂಡಿದ್ದೀನಿ ನಾನು ನಿನ್ನ ಕೋಪನ ಎಂದವ ಅವಳ ಕೊರಳಿಗೆ ಮುತ್ತಿಡಲು ಬಾಗಿದಾಗ ಅವನ ಮೊಗ ಹಿಡಿದು ತಡೆದವಳು, ಇದೆಲ್ಲ ಏನೂ ಬೇಡ ನನಗೆ, ಅದ್ಯಾರೋ ಹುಡುಗಿರಿದ್ದಾರೆ ಅಂದೆ ಅಲ್ವಾ, ಅವ್ರಿಗೆ ಕೊಡು ಎಂದಳು ಮೂಗು ತಿರುವುತ್ತಾ. ಎಷ್ಟೇ ಹುಡುಗಿರು ನನ್ನ ಹಿಂದೆ ಬಿದ್ದರೂ ಯಾರನ್ನೂ ತಿರುಗಿ ನೋಡಿಲ್ವೇ ಈ ಭಾರ್ಗವ್ ಶರ್ಮಾ? ಆದರೆ ನಿನ್ನ ಜೊತೆನೇ ನೋಡು, ಪದೇ ಪದೇ ಎದುರಾಗಿ ನಿನ್ನ ಅಂಗಡಿಗೆ ಬಂದು ನಿನ್ನ ಜೊತೆ ಜಗಳ ಮಾಡಿ ಕೊನೆಗೆ ನಾನೇ ನಿನ್ನನ್ನು ನಮ್ಮ ಅಮ್ಮನಿಗೆ ಸೊಸೆ ಅಂತ ಆರಿಸ್ಕೊಡೋ ಹಾಗಾಯಿತು ಎಂದ ಅಸಡ್ಡೆ ತೋರುವಂತೆ. ನೋಡು ಅದೆಷ್ಟು ಬೇಜಾರಾಗಿ ಹೇಳ್ತಿದೀಯಾ, ನಿನಗೆ ನನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ, ದ್ವೇಷದಿಂದ ಮದುವೆ ಆಗಿದ್ದೆ, ಮಾಡಿದ ತಪ್ಪಿಗೆ ಸಾರಿ ಕೇಳಿ ನನ್ನನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಇಲ್ಲಿಗೆ ಕರ್ಕೊಂಡು ಬಂದೆ. ಆಗಾಗ ನನ್ನ ಮೇಲೆ ರೇಗಾಡ್ತಾನೆ ಇರ್ತೀಯ, ಕಟ್ಕೊಂಡು ಗಂಡ ಅವನನ್ನು ದೂರ ಮಾಡಬಾರ್ದು ಅಂತ ನಾನು ಜೊತೆಗಿದ್ದೀನಿ. ಆಮೇಲೆ ಪ್ರೀತಿ ಅಂದೆ, ನಾನು ನಿನ್ನನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರೋದಕ್ಕೆ ಒಪ್ಕೊಂಡೆ. ಆದರೆ ಈಗ ಹುಡುಗಿರು ಹಾಗೆ ಹೀಗೆ ಅಂತಿದೀಯಾ? ಪ್ರತಿದಿನ ನಾನು ಆರಿಸಿಟ್ಟಿದ್ದ ಸೂಟ್ ಹಾಕ್ಕೊಂಡು ಹೋಗೋನು, ಇವತ್ತು ನೀನೇ ಆರಿಸಿ ಅದು ಹೊಸ ಸೂಟ್ ಹಾಕ್ಕೊಂಡು ಹೋಗ್ತಿದ್ಯಾ? ನಿಜ ಹೇಳು ಭಾರ್ಗವ್, ಬೆಂಗಳೂರಲ್ಲಿ ಯಾವುದಾದ್ರೂ ಫ್ಯಾಮಿಲಿ ಅಂತ ಎಂದು ನಾಟಕೀಯವಾಗಿ ಹೇಳುತ್ತಿದ್ದವಳನ್ನು ಕಿರುಗಣ್ಣಿನಿಂದ ನೋಡಿದ ಭಾರ್ಗವ್, ಏಯ್ ಮುಚ್ಚು ಬಾಯಿ ಎಂದು ಗದರಿದ. ತಕ್ಷಣ ಬಾಯಿ ಮುಚ್ಚಿದವಳು ಅವನನ್ನೇ ನೋಡಿದಳು ಪಿಳಿಪಿಳಿ ಕಣ್ಣು ಬಿಡುತ್ತಾ. ಅವಳ ಹುಸಿಮುನಿಸು ಮಾಯವಾಗಿತ್ತು ಅವ ಅವಳನ್ನು ತನ್ನ ಕೈಗಳಲ್ಲಿ ಬಳಸಿ ನಿಂತಾಗ. ನಾನ್ ಸ್ಟಾಪ್ ಹೇಳ್ತಾನೆ ಇರ್ತೀಯಲ್ಲ, ಆಗಿದ್ದೆಲ್ಲ ಆಗಿ ಮುಗಿದು ಹೋಗಿರೋ ಕತೆ. ಈಗ ನಾನು ನಿನ್ನ ಗಂಡ, ನೀನು ನನ್ನ ಹೆಂಡತಿ. ಆ್ಯಂಡ್ ಇವತ್ತು ಇಂಟರ್ನ್ಯಾಷನಲ್ ಮೀಟಿಂಗ್ ಇರೋದು, ಅಲ್ಲಿ ಚೆನ್ನಾಗಿ ಕಾಣಬೇಕು ಅಂತ ಹೊಸ ಸೂಟ್ ಹಾಕ್ಕೊಂಡು ಹೋಗ್ತಿರೋದು ನಾನು. ಅಲ್ಲಿ ಯಾವ ಹುಡುಗಿನೂ ಇಲ್ಲ ನನಗೆ. ಅಲ್ಲ ಅಷ್ಟೇ ಅಲ್ಲ, ನಿನ್ನನ್ನು ಬಿಟ್ಟು ಎಲ್ಲಿಯೂ ಬೇರೆ ಹುಡುಗಿರೂ ಇಲ್ಲ ನನಗೆ ಎಂದವ ಪ್ರೀತಿಯಿಂದಲೇ ಗದರುತ್ತಾ ಹೇಳಿದ. ಅವನ ಆ ಮಾತುಗಳಿಗೆ ಸೋಲುವ ಹುಡುಗಿ ಅವನ ಎದೆಯ ಮೇಲಿನ ಸೂಟ್ ಸರಿ ಮಾಡುತ್ತಾ, ಗೊತ್ತಿದೆ ನನಗೆ ಎಂದಳು ಚಂದದಿಂದ ನಗುತ್ತಾ. ಆದರೂ ಕಾಡೋದನ್ನು ಬಿಡೋದಿಲ್ವಲ್ಲ ನೀನು ಎಂದವ ಅವಳನ್ನು ಇನ್ನೂ ಸನಿಹ ಎಳೆದುಕೊಂಡ. ನೀನು ಏನು ಕಡಿಮೆ ಇಲ್ವಲ್ಲ, ಬೇಕಂತಾನೆ ನನಗೆ ಉರ್ಸೋದಕ್ಕೆ ನೋಡ್ತೀಯಾ ಎಂದಳು ಅವನ ಕೊರಳಿಗೆ ಕೈ ಹಾಕಿ ನಿಂತು. ಈಗ ಇದೆಲ್ಲ ಬಿಟ್ಟು ಬೇಗ ಸ್ವೀಟ್ ಕೊಟ್ಟು ಇವತ್ತಿನ ಮೀಟಿಂಗ್ ಚೆನ್ನಾಗಾಗಲಿ ಅಂತ ವಿಶ್ ಮಾಡಿ ಕಳಿಸ್ಕೊಡು ನನ್ನನ್ನು ಎಂದ. ಅವನ ಮಾತಿಗೆ ನಾಚಿದ ಹುಡುಗಿ ಅವನದರಗಳಿಗೆ ತನ್ನದರಗಳ ಸಿಹಿ ನೀಡಿದಳು. ಅವ ಮೈಮರೆತು ತುಸು ಮುಂದುವರೆದು ಕೊರಳ ಬಳಿ ಮುತ್ತಿಟ್ಟಾಗ ಅವನ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ತನ್ನಿಂದ ಸರಿಸಿದವಳು, ಮೀಟಿಂಗಿಗೆ ಲೇಟ್ ಆಗುತ್ತೆ ಎಂದಳು. ಇದಕ್ಕಿಂತ ಹೆಚ್ಚು ಮುಂದುವರಿತಾನೇ ಇಲ್ವಲ್ಲೇ, ಸಿಹಿ ತುಂಬ ಕಡಿಮೆ ಅನಿಸ್ತಿದೆ ಕಣೆ ಶುಗರ್ಲೆಸ್ ಎಂದ ಅವಳ ಸೊಂಟವನ್ನು ಬಳಸಿ. ಮೈಸೂರಿನ ಕಿಂಗ್ ರಸಿಕತೆಯಲ್ಲೂ ಕಡಿಮೆ ಇಲ್ಲ ಎಂದಳು ನಾಚುತ್ತಾ. ಹೇಳು, ಯಾವಾಗ ನನಗೆ ನನ್ನ ಶುಗರ್ಲೆಸ್ ಪೂರ್ತಿಯಾಗಿ ಸಿಗೋದು ಎಂದು ಕೇಳಿದ ಪ್ರೀತಿಯಿಂದ. ನಿಮ್ಮ ಶುಗರ್ಲೆಸ್ ನಿಮ್ಮ ಕಣ್ಮುಂದೆನೇ ಇದ್ದಾಳಲ್ಲ, ನೀವು ಸ್ವಲ್ಪ ಬಿಡುವು ಮಾಡಿಕೊಂಡು ಪ್ರೀತಿ ಜಾಸ್ತಿ ತೋರಿಸಿದ್ರೆ ಪೂರ್ತಿ ಸಿಹಿ ಸಿಗಬಹುದೇನೋ ಎಂದವಳ ಮಾತಲ್ಲಿ ಸಿಗ್ಗಿತ್ತು.
ಹ್ಞೂ, ನಿನ್ನಲ್ಲೂ ರಸಿಕತೆ ಕಡಿಮೆ ಇಲ್ವಲ್ಲ ಎಂದನವ ಅವಳ ಕೆನ್ನೆಗೊಂದು ಮುತ್ತಿಟ್ಟು. ಸಹವಾಸ ದೋಷ ಅವನ ಮೇಲೆಯೇ ಅಪವಾದ ಹೊರಿಸಿದಳು. ಹ್ಞೂ, ಸಹವಾಸ ದೋಷನ ತೋರಿಸ್ತೀನಿ ಸಂಜೆ ಬಂದಮೇಲೆ ನಿನಗೆ. ಅದೇನೋ ಹೇಳಿದೆ ನೋಡು, ಸಮಯ ಮಾಡಿಕೊಂಡು ಪ್ರೀತಿ ಜಾಸ್ತಿ ತೋರಿಸಿ ಅಂತ, ತೋರಿಸ್ತೀನಿ ಇವತ್ತು ಎಂದು ಅವನಾಡಿದ ತುಂಟತನದ ಮಾತುಗಳು ಅರ್ಥವಾಗಿ ತಲೆ ತಗ್ಗಿಸಿದವಳು ಅವನಿಂದ ಸರಿದು, ಬನ್ನಿ ತಿಂಡಿ ತಿನ್ನುವಿರಂತೆ ಎಂದು ಹೊರನಡೆದಳು. ಅವ ಕೂಡ ಅವಳ ಜೊತೆಯೇ ನಡೆದ. ಶರಾವತಿ ಆಯುಷ್ ಇನ್ನೂ ತಯಾರಾಗಿರಲಿಲ್ಲ. ಅವ ಬೇಗ ಹೋಗುವನೆಂದು ಪೂರ್ಣ ಅವನಿಗಷ್ಟೇ ತಿಂಡಿ ಬಡಿಸಿ ತಾನು ಅವನ ಪಕ್ಕದಲ್ಲಿ ಕುಳಿತಳು. ಮಧ್ಯಾಹ್ನ ಊಟ ಮಾಡಿ, ಸಮಯ ಸಿಕ್ಕರೆ ಕಾಲ್ ಮಾಡಿ, ಸಂಜೆ ಬೇಗ ಬನ್ನಿ ಎಂದಳು ಕಾಳಜಿಯಿಂದ. ಹೆಂಡತಿ ಎಂದ ಮೇಲೆ ಇಷ್ಟಾದರೂ ಹೇಳಲೇಬೇಕಲ್ಲ. ಮೊದಲೆರಡು ಆಗುತ್ತೋ ಇಲ್ವೋ ಡೌಟ್, ಆದರೆ ಕೊನೆಯದು ಆಗುತ್ತೆ. ಬೇಗ ಬಂದೇ ಬರ್ತೀನಿ, ಬರಲೇಬೇಕು ನಾನು, ಯಾಕಂದರೆ ನಿನಗೆ ಸಮಯ ಕೊಡಬೇಕಲ್ಲ ಎಂದ ಬಾಯಿಗೆ ತುತ್ತಿಟ್ಟು ಅವಳಿಗೆ ಕಣ್ಣು ಹೊಡೆಯುತ್ತಾ. ಇದಕ್ಕೇನೂ ಕಡಿಮೆ ಇಲ್ಲ ನೀವು ಎಂದವಳು ಗ್ಲಾಸಿಗೆ ಜ್ಯೂಸ್ ಸುರಿದಳು. ಅದೇ ಸಮಯಕ್ಕೆ ಶರಾವತಿ ಬಂದರು. ಎದ್ದು ನಿಂತಳು ಗೌರವದಿಂದ. ಫೈಲ್ ಎಲ್ಲನೂ ತಗೊಂಡಿದ್ಯಾ ಅಲ್ವಾ ಭಾರ್ಗವ್? ಕೇಳಿದರು ಶರಾವತಿ. ಹಾಂ ಅಮ್ಮ ಎಂದನವ ಅವರತ್ತ ನೋಡಿ. ಸರಿ, ಕಂಟಿ ಬರ್ತಿದ್ದಾನೆ ಅಲ್ವಾ ನಿನ್ನ ಜೊತೆ? ಕೇಳಿದರು ಅವನ ಮುಂದೆ ನಿಂತು. ಹಾಂ ಬರ್ತಿದ್ದಾನೆ ಎಂದವ ಜ್ಯೂಸ್ ಕುಡಿದ. ಆಯು ಇನ್ನೂ ಎದ್ದಿಲ್ವಾ ಅಮೃತ? ಕೇಳಿದ ಅಲ್ಲಿಯೇ ಇದ್ದ ಅಮೃತಾಳನ್ನು. ಎದ್ದಿದ್ದಾರೆ ಭಾವ ಎಂದಳು. ಡೈನಿಂಗ್ ಟೇಬಲ್ನಿಂದ ಸರಿದು ಇತ್ತ ಬಂದವನೇ ಆಯು ಆಯು ಎಂದು ಕೂಗಿದ ತನ್ನ ಕೋಟಿನ ಬಟನ್ ಹಾಕುತ್ತಾ. ಬಂದೆ ಅಣ್ಣ ಕೋಣೆಯಿಂದಲೇ ಕೂಗಿ ಹೇಳಿದ ಆಯುಷ್ ನಿಮಿಷಗಳಲ್ಲಿ ಕೆಳಗಿಳಿದು ಬಂದ. ನಾನು ಹೋಗ್ಬರ್ತೀನಿ ಆಯುಷ್ನನ್ನು ನೋಡಿ ಎಂದವನಿಗೆ ಅವನನ್ನು ನೋಡದೆ ಮೀಟಿಂಗಿಗೆ ಹೋಗಲು ಹೇಗೆ ಸಾಧ್ಯ? ಓಕೆ ಅಣ್ಣ, ಆಲ್ the best ಎಂದ ಆಯು ತಬ್ಬಿದ ಅವನನ್ನು. Thank you ಎಂದ ಭಾರ್ಗವ್ ಶರಾವತಿಯವರನ್ನು ನೋಡುತ್ತಾ, ಅಮ್ಮ ಹೋಗ್ಬರ್ತೀನಿ ಎಂದು ಪೂರ್ಣಳನ್ನು ನೋಡಿ ಕಣ್ಸನ್ನೆಯಲ್ಲೇ ಹೇಳಿ ಹೊರನಡೆದ. ಕಂಟಿ ಅವನ ಜೊತೆ ಓಡಿದ. ಉಳಿದವರು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ಸಂಜೆ 4 ಗಂಟೆಯ ಹೊತ್ತಿಗೆ ಭಾರ್ಗವ್ ಮೀಟಿಂಗ್ ಮುಗಿಸಿ ಕೆಲವೊಂದು ಕಂಪನಿಯವರ ಜೊತೆ ಮಾತನಾಡಿ ತನ್ನ ಕಂಪನಿಯನ್ನು ಮತ್ತಷ್ಟು ವಿಸ್ತರಿಸಲು ನಿರ್ಧರಿಸಿದ್ದ. ಎರಡು ದೇಶಗಳ ಜೊತೆ ಅವನ ಕಂಪನಿ ಕೆಲಸ ಮಾಡಲು ಒಪ್ಪಿ ಸಿಹಿ ಸುದ್ದಿಯೊಂದಿಗೆ ಸಂತಸದಿಂದ ಊರಿಗೆ ಹೊರಟು ನಿಂತಿದ್ದ. ಪೂರ್ಣಳಿಗೂ ಕರೆ ಮಾಡಿ ಬೇಗ ಬರುತ್ತಿರುವುದರ ಬಗ್ಗೆ ಹೇಳಿದ್ದ ಛೇಡಿಸಿ. I am happy Kanti, ತುಂಬ ಖುಷಿಯಾಗಿದೆ ಇವತ್ತು ನನಗೆ. ಆಯುಗೆ ಹೇಳಿ ಸಂಜೆ ಪಾರ್ಟಿಗೆ ಹೋಗೋಣ ಎಂದ ಭಾರ್ಗವ್ ಬೆಂಗಳೂರಿನ ದೊಡ್ಡದಾದ ರಸ್ತೆಯೊಂದರ ಟ್ರಾಫಿಕ್ನಲ್ಲಿ ನಿಂತ. ಹಾಂ ಅಣ್ಣ ಎಂದ ಕಂಟಿ. ಇನ್ನೂ 40 ಸೆಕೆಂಡುಗಳ ಸಮಯವಿತ್ತು ರಸ್ತೆ ದಾಟಿ ಹೋಗಲು. ಅದೇ ಸಮಯಕ್ಕೆ ಪಕ್ಕದ ರಸ್ತೆಯ ಎದುರಲ್ಲಿ ಒಬ್ಬ ನಡೆದು ರಸ್ತೆ ದಾಟಿದ. ಅತ್ತಿತ್ತ ನೋಡುತ್ತಿದ್ದ ಭಾರ್ಗವ್ ಅವನನ್ನು ಕಂಡ ತಕ್ಷಣ ಸೂರಿ ಎಂದು ಸೂರಿ ಕಾರಿನ ಡೋರ್ ಹಿಡಿದ. ಅಣ್ಣ ಕರೆದ ಕಂಟಿ ಎಲ್ಲಿಗೆ ಎಂಬಂತೆ. ಕಂಟಿ ಕಾರ್ ತಗೋ ಎಂದವನೇ ಕೆಳಗಿಳಿದು ಸೂರಿ ನಡೆದು ಹೋಗುತ್ತಿದ್ದ ರಸ್ತೆಗೆ ಹೋದವ ಸೂರಿ ಎಂದು ನಿಂತು ಕೂಗಿದ ಒಮ್ಮೆ.
ತನ್ನ ಹೆಸರನ್ನು ಕೂಗಿದರೆಂದು ಹಿಂದೆ ತಿರುಗಿ ನೋಡಿದ ಸೂರಿ ಭಾರ್ಗವ್ನನ್ನು ನೋಡುತ್ತಲೇ ಭಾರ್ಗವ್ ಎಂದು ಹೆದರಿದವ ಓಡಿಯೇ ಬಿಟ್ಟ ನಿಲ್ಲದೆ. ಸೂರಿ ನಿಂತ್ಕೋ ಚೀರಿದ ಭಾರ್ಗವ್ ಕೂಡ ಓಡಲು ಶುರು ಮಾಡಿದ ಅವನ ಹಿಂದೆ. ಇವನನ್ನು ಕಾರಿನಲ್ಲಿಯೇ ಕುಳಿತು ನೋಡುತ್ತಿದ್ದ ಕಂಟಿ ಸಿಗ್ನಲ್ ಬಿಡುತ್ತಿದ್ದಂತೆ ಕಾರ್ ತಿರುಗಿಸಿದ. ಭಾರ್ಗವ್ನ ಕೈಗೆ ಸಿಗಬಾರದೆಂದು ಓಡುತ್ತಿದ್ದ ಸೂರಿ ನೇರವಾಗಿ ಹೋಗದೆ ಸಂದಿಗಳಿದ್ದಲ್ಲಿ ನುಗ್ಗಿದ. ತನ್ನ ಕಣ್ಣಳತೆಯಲ್ಲೇ ಇದ್ದವನನ್ನು ಹಿಡಿಯಲು ಭಾರ್ಗವ್ ಕೂಡ ಅವನಷ್ಟೇ ವೇಗದಿಂದ ಓಡುತ್ತಿದ್ದ ಸೂರಿ ಎಂದು ಕೂಗುತ್ತಲೇ. ಕಿರಿದಾದ ರಸ್ತೆಗಳಲ್ಲಿ ನುಗ್ಗಿದ ಸೂರಿ ಸಂದಿಗೊಂದಿಗಳಲ್ಲಿ ವೇಗವಾಗಿ ಓಡಿ ಭಾರ್ಗವ್ನ ಕಣ್ತಪ್ಪಿಸಿಯೇ ಬಿಟ್ಟ. ನಾಲ್ಕೈದು ಸಂದಿಗಳಿದ್ದಲ್ಲಿ ಬಂದು ನಿಂತ ಭಾರ್ಗವ್ ಅವ ಎತ್ತ ಹೋದನೆಂದು ತಿಳಿಯದಾದ. ಎಲ್ಲಿ ಹೋದ ಇವನು ಎಂದು ಅತ್ತಿತ್ತ ನೋಡಿದವ ತನ್ನ ಎಡಕ್ಕಿದ್ದ ಸಂದಿಗೆ ಹೋದ. ಮುಂದೆ ಹೋದಂತೆ ಯಾರೂ ಕಾಣಲಿಲ್ಲ. ಸುತ್ತಲೂ ಮನೆಗಳಿದ್ದವು. ರಸ್ತೆಯೂ ಪ್ರಶಾಂತವಾಗಿತ್ತು. ಸೂರಿ ಮತ್ತೆ ಕಣ್ತಪ್ಪಿಸಿಕೊಂಡನೆಂದು ಅರ್ಥವಾಯಿತು. ಶಿಟ್, ಮತ್ತೆ ತಪ್ಪಿಸ್ಕೊಂಡ ಎಂದವ ಕ್ಷಣ ನಿಂತು ದಣಿವಾರಿಸಿಕೊಂಡ. ಅವತ್ತು ನಂದಿಬೆಟ್ಟದಲ್ಲಿ, ಇವತ್ತು ಬೆಂಗಳೂರಲ್ಲಿ. ಅಂದರೆ ಅವನು ಈ ಬೆಂಗಳೂರಲ್ಲೇ ಇದ್ದಾನೆ, ಸಿಗ್ತಾನೆ ಎಂದುಕೊಂಡವ ಬಂದ ದಾರಿ ಹಿಡಿದು ನಡೆಯುವಾಗ ಕಂಟಿ ಕರೆ ಮಾಡಿದ. ಭಾರ್ಗವ್ ಎಲ್ಲಿ ಹೋದನೆಂದು ತಿಳಿಯದೆ ಹುಡುಕುತ್ತಿದ್ದ ಕಂಟಿ ಅಲ್ಲೆಲ್ಲೋ. ಅಣ್ಣ ಎಲ್ಲಿದ್ದೀರಾ? ಬರ್ತಿದ್ದೀನಿ ಕಂಟಿ, ಕಾರ್ನ ಇಲ್ಲಿ ಮೇನ್ ರೋಡ್ಗೆ ತಗೊಂಡು ಬಾ ಎಂದ ಭಾರ್ಗವ್ ತಾನಿದ್ದ ಜಾಗ ತಿಳಿಸಿದ. ನಿಮಿಷಗಳಲ್ಲಿ ಕಂಟಿ ಅವನ ಮುಂದೆ ಬಂದು ನಿಂತ. ಕಾರ್ ಹತ್ತಿ ಕಂಟಿಯ ಪಕ್ಕದಲ್ಲಿ ಕುಳಿತ ಭಾರ್ಗವ್ ಕೆದರಿದ್ದ ತನ್ನ ಕೂದಲನ್ನು ಸರಿಮಾಡಿಕೊಂಡ. ಕಂಟಿ ನೀರಿನ ಬಾಟಲ್ ಹಿಡಿದ ಅವನ ಮುಂದೆ. ಅವ ಮೊದಲು ಸುಧಾರಿಸಿಕೊಳ್ಳಲಿ ಎಂದು ಸುಮ್ಮನಿದ್ದವ ನೀರು ಕುಡಿದ ನಂತರ ಯಾರಣ್ಣ ಅವರು? ಯಾಕೆ ಹೀಗೆ ಓಡಿದ್ರಿ ಅವ್ರ ಹಿಂದೆ ಎಂದು ಕೇಳಿದ. ಮೊನ್ನೆ ನಿನಗೆ ನಂದಿ ಬೆಟ್ಟದಲ್ಲಿ ಒಂದು ಫ್ಯಾಮಿಲಿ ಹುಡ್ಕೋದಕ್ಕೆ ಹೇಳಿದ್ನಲ್ಲ ಕಂಟಿ, ಅದು ಅವನ ಫ್ಯಾಮಿಲಿನೇ. ಅವನು ಈಗ ಇಲ್ಲಿದ್ದಾನೆ ಅನಿಸುತ್ತೆ ಎಂದ ಭಾರ್ಗವ್ ಬಾಟಲ್ ಅವನ ಕೈಗೆ ಕೊಟ್ಟು ಟಿಶ್ಯೂ ಹಿಡಿದು ಬೆವರಿದ್ದ ತನ್ನ ಮುಖ ಒರೆಸಿದ. ಯಾರು ಅಣ್ಣ ಅವರು? ನಿಮಗೆ ಏನಾಗಬೇಕು ಅವರಿಂದ? ನಿಮ್ಮನ್ನ ನೋಡಿ ಅವರು ಓಡಿ ಹೋಗಿದ್ಯಾಕೆ? ಸಹಜ ಅವನ ಪ್ರಶ್ನೆಗಳು. ಅದು ಹಳೆ ಕತೆ ಕಂಟಿ, ಮುಂದೆ ನಿನಗೆ ಗೊತ್ತಾಗುತ್ತೆ. ಈಗ ಕಾರ್ನ ಮಿನಿಸ್ಟರ್ ರುದ್ರಯ್ಯ ಮನೆಗೆ ತಿರುಗಿಸು ಎಂದ. ಅಣ್ಣ, ಮಿನಿಸ್ಟರ್ ಮನೆಗಾ? ಯಾಕೆ? ಊರಿಗೆ ಹೋಗೋದಿಲ್ವಾ? ಕೇಳಿದ ಕಂಟಿಗೆ ಏನೊಂದೂ ಅರ್ಥವಾಗುತ್ತಿಲ್ಲ. ನಾನು ಹೇಳಿದಷ್ಟು ಕೇಳು ಕಂಟಿ ಒರಟಾಗಿ ಎಂದಾಗ ಕಂಟಿ ಹೆಚ್ಚು ಮಾತನಾಡದೆ ಕಾರ್ ಸ್ಟಾರ್ಟ್ ಮಾಡಿದ. ಮಿನಿಸ್ಟರ್ ಮನೆ ತಲುಪುವವರೆಗೂ ತಾನು ಕಾರಿಗೆ ತಲೆ ಆನಿಸಿ ಕಣ್ಮುಚ್ಚಿದ. ಯಾವ ವಿಷಯಗಳಿಂದ ತಾನು ಟೆನ್ಷನ್ ಮಾಡಿಕೊಂಡು ಆರೋಗ್ಯ ಕೆಡಿಸಿಕೊಂಡು ಮತ್ತೆ ಅದೆಲ್ಲ ಯೋಚನೆ ಬೇಡವೆಂದು ಬಿಟ್ಟು ಆರಾಮಾಗಿದ್ದನೋ ಮತ್ತದೇ ಟೆನ್ಷನ್ ಶುರುವಾಯಿತವನಿಗೆ. ಅವತ್ತು ಬೆಟ್ಟದಲ್ಲಿ ನಿನ್ನನ್ನು ನೋಡಿದಾಗ ನೀನು ಮತ್ತೆ ಸಿಗ್ತೀಯಾ ಅಂತ ನಾನು ಅಂದ್ಕೊಂಡಿದ್ದೆ ಸೂರಿ. ಆದರೆ ಇಷ್ಟು ಬೇಗ ಅಂತ ಗೊತ್ತಿರಲಿಲ್ಲ. ನನ್ನ ಟೈಮ್ ತುಂಬ ಚೆನ್ನಾಗಿದೆ ಇವತ್ತು. ಇಷ್ಟು ದಿನ ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡದೆ ಸುಮ್ಮನಿದ್ದೆ. ಆದರೆ ನೀನು ನನ್ನ ಕಣ್ಣಿಂದಾನೇ ತಪ್ಪಿಸ್ಕೊಂಡು ನನ್ನನ್ನೇ ಆಟ ಆಡಿಸ್ತಿದ್ಯಾ? ಇನ್ನೂ ಬಿಡೋದಿಲ್ಲ ನಾನು ನಿನ್ನನ್ನು ಮನದಲ್ಲೇ ಎಂದುಕೊಂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.